ಕೆಂಚು ಕಡೆ ಕಡೆ ಮಾಸ್ತರ್ ಆಗಿದಿ, ಮೊದಲು ನೀನು ಡಗ್ಗ ಬಡಿತಿದ್ೋ ಚೊಣ್ಣೆ ಅಂದಳು.
ನೀನು ಮೊದಲು ನನ್ನ ಮೇಳ ಬಿಸಿಲೇರಿ ಬಾಟ್ಲಿ ಹಿಡಿತಿದ್ದೆ ಅಂದ್ರು.
ನಿನಗಂದಾಳ. ಕರೆ ಸತ್ಯ ಮಾತ ಸಭದೊಳಗೆ ಇವತ್ತಿನ ದಿವಸ ಕೆಂಚು ಮಾಸ್ತರ್ ಮೊದಲ ಡಗ್ಗ ಬಡಿತದ್ದ, ಇಂಥವ್ರ ಮ್ಯಾಲೆಗೆ ಬಡದಾನತ್ತಳಿ ಸಿದ್ಧ ಮಾಡಿದ ಅಂತ ಕೇಳಿದ್ರ ಇವತ್ತಿಗೆ ಮುಂದಿನ ಪಳ್ಯಾಕ ಎಲ್ಲಿ ಮಾತಾಡಂಗಿಲ್ಲ.
ಹಾ
ಕೆಂಚು ಮಾಸ್ತರ್ ಹಾಡಿಕೆ ಬಿಡ್ತಾ.
ಹೋತಿನ
ಕೆಂಚು ಮಾಸ್ತರ್ ಡಗ್ಗ ಬಡಿದಿದ್ ಇಂಥವ್ರ ಮ್ಯಾಲೆಗೆ ನೀ ಬಾರ್ಸಿದಿ ಅಂತೇಳಿ ನೀ ಸಿದ್ಧ ಮಾಡಿದ ಅಂತ ಕೇಳಿದ್ರ ರೂಗಿ ಅವ್ರು ಎಷ್ಟು ಪಗಾರ ಕೊಡ್ತಾರ ನೋಡ್, ಅಟ್ಟು ನಿನ್ನ ಉಡ್ಯಾಗ ಹಾಕಿ ಹೊಕ್ಕಿ ನೀವತ್ತ.
ಮತ್ತೆ ಬಡ್ದಿದ್ದಿಲ್ಲ ಅಂದ್ರೆ ಇವತ್ತಿನ ಹದಿನಾರು ಸಾವಿರ ರೂಪಾಯಿ ಎಲ್ಲ ನಮ್ಮ ಉಡಿಯದಾಗ ಹಾಕ್ಬೇಕು.
ಹದಿನಾರು ಸಾವಿರ ರೊಕ್ಕ ಇವತ್ತಿನ ದಿವಸ ಕೆಂಚು ಮಾಸ್ತರ್ ಉಡ್ಯಾಗ ಹಾಕಿ ಸುಮ್ಮ ಹೋಗ್ಬೇಕು ಮನೆಗೆ.
ಹೌದೌದು
ಇಲ್ಲಿಕಪ್ಪ ಅಂತಂದ್ರೆ ಇದ್ರಾಗ ಏನಾಗಿ ಬಿಡ್ತದ, ಬಂದು ಬಹಳಷ್ಟು ನನ್ನ ಮೈ ಬೆಳೆಸಿನಿ ಚಟ್ಟಾನಿ ಮರಿ ಆಗಿನ ಅಂತೇಳಿ ನಮ್ಮ ಅಕ್ಕ ಬಹಳಷ್ಟು ಮೈ ಉಬ್ಬಿಸಿ ಮಾತಾಡಿ ನಮಗ್ ಬೈದು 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 ತವ್ರ ಮನೆಗೆ ಬಂದಿನ ಅಂತೇಳಿ ಬೈದು ಕಿಸಿದ್ರೆ ನಮ್ಮನ್ನೆಲ್ಲ ಆಗಿ ಮಾಡಿ ಹೋಗಿ ಬಿಡ್ತಾಳ.
ಹೌದು. ನಿಮಗಿಬ್ಬರಿಗೆ ಕುಂಡ್ಯಾಗ ಕೈ ಹಾಕಿ ಹೋಗಿತೀನಿ ಹೋತಾಳ ಆಗಲೇ.
ಹಾ, ನಮಗ ರಟ್ಟಿ ಹಿಡ್ತಾಳಂತ ಇಬ್ಬರಿಗೆ ಒಂದೊಂದು ರಟ್ಟೆ ಹಿಡ್ಕೊಂಡು ಹೋಗ್ಕಳತ್.
ಏನು ಅಯ್ಯವ್ವ
ಹರಾಮ ತವ್ರ ಮನಿ ಅನ್ನನೇ ಬಡ್ದಿದಿ.
ಭಗವಂತ ಅಂತ ಅಟ್ಟು ಶರೀರ ಕೊಟ್ಟನತ್ತೆ ಮಾತಾಡಬೇಡ ತಾಯಿ.
ಇರ್ಲಿ,
ನಿಮ್ಮಂಥವ್ರು ಒಮ್ಮೆ ಹಾರ್ಟಾಗಿ ಹೋಗ್ತಾರ.
ಹಾ, ಅವ್ರೇ ಸುಖದಿಂದ ಹೋಗಂಗಿಲ್ಲ.
ಅಟ್ಟು ಭಾರಿ ಶರೀರ ಬೆಳೆಸಿನತ್ತೆ ನಾನ್ ಬೇಡ, ನಿಮ್ಮಂಥವ್ರ ಶರೀರ ಬೆಳೆದೆ ಅದಕ್ಕೆ ಹಾರ್ಟಾಗಿ ಹೋಗ್ಲಿಕ್ಕೆ.
ಇರ್ಲಿ, ಸ್ವಲ್ಪ ವಿಷಯ ಕೊಟ್ಟ ಮತ್ತ ಮುಂದೆ ಅಕ್ಕನ ಕಡೆ ಹೋಗೋಣ ಒಂದು ಮಾತ.
ಇರ್ಲಿ, ಏನಂದ್ರೆ ದಕ್ಕಿಸ್ಕೊತಾಳ ನಮ್ಮ ಅಕ್ಕ. ಸಣ್ಣವಿದ್ದಾಗ ಹೆಚ್ಚಿಗೆ ಮಾಡಿನತ್ತ ಉಡಿಯಾದಾಗ ಅಂತ ದಕ್ಕಿಸ್ಕೊಂಡ ಇವೆರಡು ಮಾತಕ್ಕಲ್ಲೇನು?
ಏ ದಕ್ಕತಾವಲ್ಲ,
ಹ್ಞೂ, ಅದಕ್ಕೆ ಸುಮ್ಮ ಹೊಡೀನಿ ಕಣ್ಣು ಮುಚ್ಚಿ.
ಇಲ್ಲ ಅವಾಗ ಮಾಡಿ ನಮಗ ನಾ ಪುಸುಕನೆ ಈಗ ಮಾಡಾಗಿದ್ದೀವಿ.
ಆ ಈಗ ಚರ್ಗಿತ್ತು ಒಂದು ನಾಲ್ಕು ಮಲ್ ಹೋಗ್ತೀನ.
ಇರ್ಲಿ, ಮಹಾತ್ಮರ ಒಂದು ಮಾತಿನೊಳಗ ಮಾತು ಹೆಂಗ್ ಹೇಳ್ತಾರ, ದೇವರ ದಾಸಿಮಯ್ಯನವ್ರು ಹೇಳ್ತಾರ,
ಏನ್ ಹೇಳಿದ್ರಪ್ಪ? ಕ್ಯಾ ಬೋಲೆ ಬಾಬಾ ಪೂಚ.
ಸಿರಿಯ ನಿತ್ತಡೆ ವಲ್ಲೆ ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ ಕರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯ ನಿತ್ತಡೆ ವಲ್ಲೆ, ಶರಣರ ಶಿವ ನುಡಿಗಳ ಒಂದು ಅರಗಳಿಗೆ ಸಿಕ್ಕರೆ ಸಾಕು, ನಿತ್ಯ ನಿನ್ನೆ ಕಾಣೆ ರಾಮನಾಥ ರಾಮನಾಥ ಅಂತ ಹೇಳಿದ್ರು ಅವ್ರು.
ಹೌದು ಹೌದು. ಹಿಂಗಂದ್ರೇನ್ರಿ?
ಹಿಂಗಂದ್ರೆ ಏನಂತ ಕೇಳಿದ್ರ ಜೇಡರ ದಾಸಿಮಯ್ಯನವ್ರು ಹೇಳ್ತಾರ, ಸಿರಿಯ ನಿತ್ತಡೆ ವಲ್ಯಪ್ಪ ಅಂತ ಕೇಳಿದ್ರಿ, ಅಪ್ಪ ನನಗ ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ರೊಕ್ಕ ಬ್ಯಾಡ, ರೂಪಾಯಿ ನನಗೆ ಬೇಕಾಗಿಲ್ಲ, ವಜ್ರ ವೈಡೂರ್ಯ ಮೊದಲು ನನಗೆ ಬೇಕಾಗಿಲ್ಲ, ಇನ್ನು ಕರಿಯ ನಿತ್ತಡೆ ವಲ್ಯಪ್ಪ ಅಂತ ಕೇಳಿದ್ರಪ್ಪ ಆನಿ ಅಂಬಾರಿ ನನಗ ಬೇಕಾಗಿಲ್ಲ, ನೀ ಹೇಳ್ತಿರ್ತಕ್ಕಂಥ ಹಿತೋಪದೇಶದ ನುಡಿಗಳ ಒಂದು ಅರಗಳಿಗೆ ನಾ ಕೇಳದನೆಪ್ಪ ಅಂತಂದ್ರ ಅದರೊಳಗ ನಿನ್ನ ಕಾಣ್ತೇನೆ ಅಂತೇಳ್ಯಾರ.
ಹೌದು. ಏನ್ ಹೇಳಿದ್ರು? ಹೌದು. ಹಾ ಹೌದೌದು. ನುಡಿಗಳು ಹೌದು ಹೇಳ್ಯಾರ
ನಮ್ಮ ಸರಜೋಡಿ ಸಂಘದ ಶ್ರೇಷ್ಠ ಸಂಭಾಷಣಕಾರಾಗಿರ್ತಕ್ಕಂಥವ್ರು ಶಿವಣ್ಣ ಮಾಸ್ತರ್ ಅವರು ಯಾವಾಗ ವಿಷಯ ಪಾಲ ಹಿಡ್ಕೊಂಡ್ರ
ಗುರುಜಿ ಅವರು. ಯಾವ್ದು ಹಿಡ್ದಾರಿ?
ಮಾಡೋದು ಜಗತ್ತಿನ್ಯಾಗ ಶ್ರೇಷ್ಠ ಅದ ಅಂತೇಳಿ ತಿಳ್ಕೊಂಡು ವಿಷಯಗಳನ್ನು ಕೊಟ್ಟು ಮಾತಾಡ್ಯಾರ ಅವ್ರು.
ಮಾತಾಡ್ಯಾರ.
ಮಾಡೋದು ಶ್ರೇಷ್ಠ ಅದ ಅಂತೇಳಿ ವಿಷಯ ಪಾಲ ಯಾವಾಗ ಕೊಟ್ಟರು?
ಯಾವ್ದ್ರಿ?
ಗೋಲಗೇರಿ ಗೊಲ್ಲಾಳೇಶ್ವರನ ವಿಷಯ ಕೊಟ್ಟು ಮಾತಾಡ್ಯಾರ ಅವ್ರು, ದೃಷ್ಟಾಂತ ಕೊಟ್ಟು ಮಾತಾಡ್ಯಾರ.
ದೃಷ್ಟಾಂತ ಕೊಟ್ಟು
ಇನ್ನ ಈಗ ಹೇಳಿರ್ತಕ್ಕಂಥ ವಚನದ ತಾತ್ಪರ್ಯ ಒಳಗ ಜಡರ ದಾಸಿಮಯ್ಯ ಏನ್ ಹೇಳ್ಯಾನ?
ಏನ್ ಹೇಳ್ಯಾನ್ರಿ?
ಯಪ್ಪ, ನೀ ಹೇಳ್ತಿರ್ತಕ್ಕಂಥ ಹಿತೋಪದೇಶದ ನುಡಿಗಳ ನನ್ನ ಕಿವಿ ಒಳಗ ಕೇಳಿದ್ರ ಸಾಕು ನಿನ್ನ ಕಾಣ್ತೀನಿ ಅಂತ ಹೇಳ್ಯಾನ, ಮಾಡಿದ್ರ ಅಂತ ಹೇಳಿಲ್ಲ ದಾಸಿಮಯ್ಯ.
ಹೌದು. ಕೇಳಿದ್ರ.
ಬರೇ ನೀ ಹೇಳ್ತಿರ್ತಕ್ಕಂಥ ನುಡಿಗಳ ನನ್ನ ಕಿವ್ಯಾಗ ಕೇಳಿದ್ರ ಸಾಕು ನಿತ್ಯ ನಿನ್ನ ಕಾಣ್ತೀನಿ ಅಂತ ಹೇಳ್ಯಾನ.
ಹೌದು.
ಇನ್ನು ಗೊಲ್ಲಾಳೇಶ್ವರನ ಉದಾಹರಣೆ ಕೊಟ್ರು ಏನಂತೇಳಿ ಮಾಡದ ಅಂತೇಳಿ ತಿಳ್ಕೊಂಡು ಶಿವ ಭೆಟ್ಟಿಯಾದ.
ಹಾ. ಆದ.
ಹೋ ಮಾಸ್ತರ್ ಹುರ, ಅವ ಮಾಡಬೇಕಂತೇಳಿ ಸ್ವಂತ ಬುದ್ಧಿಯಿಂದ ಮಾಡ್ಯಾನೇನು?
ಹಾ. ಇನ್ನೊಬ್ರು.
ಮೊದಲು ಮಾಡಬೇಕಾಗಿತ್ತಲ್ಲ, ಹಂಗಿತ್ತಂದ್ರೆ ಯಾವಾಗ ನಂದಯ್ಯ
ಹಾ.
ಯಾಕೋ ಇದನ್ನು ಜಿಗದೆ ಹೊಂಟ ತಳಗ ಇರ್ಲಿ.
ಹೌದು.
ಯಾವಾಗ ನಂದಯ್ಯ ದುಡ್ಡು ಕೊಟ್ಟು ನನಗೆ ಲಿಂಗ ತಗೊಂಡ ಬಾ ಅಂತ ಹೇಳ್ದ, ನಂದಯ್ಯ ಮರೆತು ಬಂದ.
ಹಾ. ಹೌದು.
ಮರೆತು ಬಂದ ಲಿಂಗಯ್ಯ ಏನ್ ಹೇಳ್ದ?
ಏನ್ ಹೇಳ್ದ?
ನಂದಯ್ಯ, ಇದು ಲಿಂಗ ಐತಿ, ಕುರಿ ಹಿಕ್ಕಿ ಒಳಗ ಒಯ್ದು ಮುಚ್ಚು, ಇದಕ್ಕ ದಿನನಿತ್ಯ ಹಾಲು ಏರಿಯಪ್ಪ, ಹಾಲು ತಪ್ಪಿಸಬೇಡ, ಹಾಲು ಏರಿದು ತಪ್ಪಿಸಿದೆ ಅಂದ್ರೆ ಸಿರಿಸೈಲಕ್ಕೆ ಹೊಕ್ಕಾದ ಲಿಂಗ, ದಿನನಿತ್ಯ ಇದಕ್ಕೆ ಹಾಲು ಹಾಕುವತ್ತ ಹೇಳ್ದ.
ಮುಚ್ಚು. ಹೌದು. ಹೇಳ್ದ.
ಅವನ ಮಾತು ಕೇಳಿ ಲಿಂಗ ತಿಳಿ ತಿಳ್ಕೊಂಡ ಒಯ್ದು ಗೊಬ್ಬರ ಡಿಕ್ಕಿಯಾಗಿಟ್ಟ ಹಾಲು ಬರಕೆನ ತಿಳಿ ತಿಳ್ಕೊಂಡ ಲಿಂಗಯ್ಯನ ಮಾತು ನಂದಯ್ಯನ ಮಾತು ಕೇಳನ ತಿಳಿ ತಿಳ್ಕೊಂಡು ಮುಂದೆ ದೇವ್ರ ಬೆಟ್ಟೆಗ್ಯಾನ. ಇವನ ಮಾತು ಕೇಳಿಕಂದ್ರ ಅವನಿಗೇನ್ ದೇವ್ರ ಬೆಟ್ಟಕ್ಕಿದ?
ಇಲ್ಲ.
ಕೇಳಬೇಕಾಗುತ್ತದ, ಹೇಳುದು ಕೇಳಬೇಕು ಮೊದಲ.
ಹಾ.
ಕೇಳಿಕಂದ್ರೆ ಏನಾಗುತ್ತದ?
ಏನಕ್ಕದ್ರಿ?
ಇಬ್ರು ಗಂಡ ಹೆಂಡತಿ ಇದ್ರತ್ತವ್ರು.
ಇಬ್ರು ಗಂಡ ಹೆಂಡತಿ.
ಹಾ, ಇಬ್ರು ಗಂಡ ಹೆಂಡತಿ ಇದ್ದಾಗ ಗಂಡ ರೊಟ್ಟಿ ಮಾಡೋಣ ಹೆಂಡತಿ ಏನ ಮಾಡ್ತಿದ್ಳು?
ಹೌದು. ಏನ್ ಮಾಡ್ತಿಳು?
ಚಪಾತಿ ಮಾಡಕತ್ತ. ಗಂಡ ಹೇಳಿದಕ್ಕೆ ಕೇಳಕ್ಕೆಲ್ಲ.
ಹೌದು.
ರೊಟ್ಟಿ ಮಾಡೋಣ ಚಪಾತಿ ಮಾಡಾಕಿ, ಒಣಗಿ ಮಾಡೋಣ ಹಾಲು ಕಾಸಾಕಿ.
ಹೌದಾ?
ಹಿಂಗೆ ದಿನನಿತ್ಯ ಸಾಕಾಯ್ತು. ಗಂಡ ಶಾಣೆ ಇದ್ದ.
ಶಾಣೆ ಇದ್ದ.
ಗಂಡ ಶಾಣೆ ಇದ್ದ ಏನ ಮಾಡ್ದ, ಇವನಿಗೆ ಚಪಾತಿ ಉಣಂಗ ಆಯ್ತಂದ್ರೆ ಏ ರೊಟ್ಟಿ ಮಾಡ ಇವತ್ತ ನಾವು ಅಂದ್ರೆ ಚಪಾತಿ ಮಾಡ್ತಾಳಕಿ.
ಹಾ. ನನ್ನಂತ ಗಂಡಿರ್ಬೇಕು ಅವನು. ಹೌದು.
ಚಪಾತಿ ಉಂಡು ಬ್ಯಾಸರ ಆಗಿತ್ತಂದ್ರೆ ಇವತ್ ಚಪಾತಿ ಮಾಡ ನಾವ ರೊಟ್ಟಿ ಮಾಡಾಕಿ.
ಅದನ್ನು ಹೆಂಡತಿ ಸಿದ್ದಕ್ಕನ ಮಗಳಂತಕ್ಕಿರ್ಬೇಕು.
ಹಿಂಗ ತಿಳ್ಕೊಂಡ ತೊಡೆ ದಿನ ಸಂಸಾರ ಮಾಡ್ದ. ಹೆಂಡತಿ ಸಾಕೈತ್ರಿ, ಒಂದು ದಿವ್ಸ ಚಂದ, ಎರಡು ದಿವ್ಸ ಚಂದ, ದಿನ ಅದೇ ತರ ಜೀವ ತಿನ್ಲಾಕತ್ತ ಬಳಕ ವಿಚಾರ ಮಾಡ್ದವ.
ಹೌದು. ಹಾ.
ಇನ್ನು ತವ್ರ ಮನೆಗೆ ಕಳಿಸ್ಬೇಕಾಗ್ಯದಕ್ಕೆ ಬ್ಯಾಸರ ಆಗ್ಯದ ಕ್ಯಾಂಡಿಡೇಟ್, ಇನ್ನು ಕಳಿಸ್ಬೇಕು ಇದಕ್ಕಂದವ.
ಹೌದು.
ಏ ನೀ ಬಂದ ಮತ್ತ ಬಾಳ ದಿವಸ ಆಯ್ತು, ಮತ್ತ ಹೊಳ್ಳಿ ತವ್ರ ಮನೆಗೆ ನಿನಗೆ ಹೋಗಿದ್ದಿ ನೋಡ ಅಂದವ.
ಹೋಗಂಗಿತ್ತಿ.
ಹ್ಞೂ, ತವ್ರ ಮನೆಗೆ ಹೋಗಂಗಿದ್ದಿ, ಹೋಗಬೇಡ ಅಂತಂದವ.
ಹೋತಣ ಗೊತ್ತಿತ್ತು ಅವನಿಗೆ.
ಏ ತವ್ರ ಮನೆಗೆ ನೀ ಯಾವಾಗ ಹೋಗಬೇಡ ಅಂದಿ ಅಂದ್ರ ನಾ ಹೋಗಿ ಅಪ್ಪನ ಮಗಳಾಗಾಕಿ.
ಹ್ಞೂ, ರೈಟ್.
ತಗೋ ಆಧಾರ್ ಕಾರ್ಡ.
ನಾ ಹೋಗಾಕಿ ಅಂದಳಕಿ, ಹೋಗಬೇಡ ಅಂದವ.
ಹ್ಮ್.
ಕರೆ ಮಾತ ನಿಮ್ಮ ಅವ್ವ ಒಂದು ಮಾತು ಹೇಳ್ಯಾಳ, ಏ ಬರಾಕಿದಳಪ್ಪ ಅಂತಂದ್ರ ಆಕಿನ ಒಬ್ಬಕ್ಕೆ ಬರಬೇಡ ಅಂತ ಬಾ ತಳು, ನನ್ನ ಕರ್ಕೊಂಡು ಬರಬೇಡ ಅಂದಾಳ ಅಂದವ.
ಏನ್ ಹೇಳ? ಹ್ಮ್.
ಹಾ, ನಿನಗ ಕರ್ಕೊಂಡು ಬರಬೇಡ ಅಂದಾಳ.
ಅನ್ನಡಿ.
ಏ ನಿನ್ನ ಎಟ್ಟೆ ತೆಗೆದಿರ್ಲಕ್ಕ ಇವತ್ತು ಬಿಟ್ಟು ನನ್ನ ಕೂಡ ಬರ್ಬೇಕಂದ್ರ ಬರ್ಬೇಕಂದಳಕಿ.
ಹೌದು.
ನಡಿ ಮೊದಲಂದಳು.
ಹಾ.
ವಲ್ಲಂದ್ರು ಕೇಳಿಲ್ಲ, ಜೋರಾವರಿದ ತೊಂದ್ ಹೊಂಟಳ್ರಿ.
ಹೌದು.
ತೊಂದ್ ಹೊಂಟ್ಲು ಭೀಮಾ ನದಿ ದಾಟಿ ಅಚ್ಚಿ ಕಡೆ ದಂಡಿ ಊರಿಗೆ ಹೋಗಿ ಮುಟ್ಟಬೇಕಾಗಿತ್ತು.
ಹಾ.
ಅಚ್ಚಿ ದಂಡಿ ಊರಿಗೆ ಹೋಗಿ ಮುಟ್ಟಬೇಕಾಗಿತ್ತು. ನಾವ್ನ್ಯಾಗ ಕುಂದ್ರಬೇಡ ಅಂದೇವ.
ಹೌದು.
ಮತ್ ನಾವ್ನ್ಯಾಗ ಕುಂದರ್ಸ್ಬೇಕಾಗ್ಯದಕ್ಕಿನ, ನಾವ್ನ್ಯಾಗ ಕುಂದ್ರಬೇಡ ಅಂದ.
ಹೌದು. ಹಾ.
ಏ ಇಲ್ಲ, ನಾನ್ ನಮ್ಮ ಅವನ ತವ್ರ ಮನಿಗೆ ಹೋಗ್ಬೇಕಾರ ನಾವ್ನ್ಯಾಗ ಕುಂದ್ರಕಿನೇ ನಾ ಅಂದ್ರು.
ಕುಂದ್ರು.
ಕುಂದ್ರು ಹಂಗಾರ ಅಂದ.
ಹೌದು.
ಇವನು ಏರ್ ನಾವ್ನ್ಯಾಗ ಕೂತ, ನಾವು ನಡವರ್ಕ್ ಬತ್ರಿ.
ನಡಬರ್ಕ ಬರ್ನ ಏನಂದ?
ನಡವರ್ಕ್ ಬರೋದ, ಏ ಗಚ್ಚೆಗೆ ಹಿಡಿ, ಆ ಕಡೆ ಈ ಕಡೆ ಜಿಗಿದಿ ನೋಡ ಅಂದವ.
ಹ್ಮ್.
ಗಚ್ಚೆಗೆ ಹಿಡಿಯನ, ಏ ನಾ ಗಚ್ಚೆ ಹಿಡಿಯಾಕೆ ಅಲ್ಲ ನಳಕಿ.
ಜಿಗಿದಿ.
ಏ ಗಚ್ಚೆಗೆ ಹಿಡಿಯ, ಗಚ್ಚೆಗೆ ಹಿಡಿಯ ಅಂದ್ರೆ, ಏ ಜಿಗಿ ಬೇಡ ಅಂದವ. ಜಿಗಿ ಬೇಡ ಅನ್ನೋ ನನಗೆ ಜಿಗಿ ಬೇಡ ಅಂತಿದ್ದಿ, ನಿನ್ನ ಮಾತು ನಾ ಕೇಳುತ್ತಳ.
ಜಿಗಿದಿ.
ಜಿಗುತಾ ಜಿಗದ್ ಬಿಟ್ಟು ಕೇಳಾರ ಕಕ್ಕಿ ಹೊಳಿ ಜಿಗದು ಭೀಮಾ ನದಿ ಹರ್ಕೊಂಡ್ ಹೋಗ್ಯಾಳ.
ಹೌದು.
ಶಿವಣ್ಣ ಮಾಸ್ತರ ನನ್ನ ಮಾತು ಕೇಳಿಕಂದ್ರ ನೀನು ಹಂಗ ಭೀಮಾ ನದಿ ಹರ್ಕೊಂಡು ಹೋಗು ಹೇಳೇ ಬರ್ತದ.
ಹೌದಾ?
ಹೇಳಿದ್ದು ಮೊದಲು ಕೇಳಬೇಕಾಗ್ಯದ.
ಹಾ.
ಯಾರು ಕೇಳಿ ಜಗತ್ತಿನ್ಯಾಗ ಮುಕ್ತಿ ಹೋಗ್ಯಾರ?
ಹೌದು.
ಸಿದ್ದರಾಮಗ ಹದಿನಾಲ್ಕು ವರ್ಷದ ಮಗ ಇದ್ದ, ಹೊಟ್ಟೆ ಮಾತು ಬರ್ತಿದ್ದಲ್ಲ ಅವನಿಗೆ.
ಹಾ.
ಅಂತವ ಮಾತು ಬರ್ಲಾರ್ದ ಮಗ ಏನು ಮಾಡ್ತಿದ್ದ? ದಿನನಿತ್ಯ ದನ ಕಾಯ್ತಿರ್ತಕ್ಕಂಥ ಕೆಲಸ ಮಾಡ್ತಿದ್ದ.
ಮಾಡ್ತಿದ್ದ.
ದನ ಕಾಯ್ತಿರ್ತಕ್ಕಂಥ ಕೆಲಸ ಮಾಡ್ತಿದ್ದ. ಅವನಿಗೆ ಮೂಕ ಅಂತಕ್ಕಂಥದ್ದು ಶಬ್ದ ಬಿದ್ದಿತ್ತು. ಎಲ್ಲಾರು ಏ ಮೂಕದಾನ ಹೇಳವ ನಾವು.
ಮೂಕದಾನ.
ಅಂತ ಸಿದ್ದರಾಮಗೆ ಏನಾಯ್ತು?
ಏನಾಯ್ತು?
ಒಂದ ದಿವಸ ಶ್ರೀಶೈಲದ ಮಲ್ಲಯ್ಯ ಭೆಟ್ಟಿಯಾದ.
ಬೆಟ್ಟ ಅದ.
ಭೆಟ್ಟಿಯಾಗಿ ಅವಾಗ ಸಿದ್ದರಾಮ ಅಂತ ಹೇಳಿ ಕೂಗದ.
ಕೂಗದ.
ಯಾವಾಗ ಸಿದ್ದರಾಮ ಅಂತಕ್ಕಂಥ ಕೂಗ ಸಿದ್ದರಾಮಗೆ ಕಿವಿ ಒಳಗೆ ಕೇಳ್ತು, ಅವಾಗ ಬಾಯಿ ಬಂದು ಮಾತಾಡ್ಲಕತ್ತಾನ ಹುಡುಗ.
ಕೇಳ
ಬಾಯಿ ಬಂದು
ಕೇಳಿದಕ್ಕ.
ಹದಿನಾಲ್ಕು ವರ್ಷದ ಮಗ ಇದ್ದ ಕರೆ ದಿನನಿತ್ಯ ಕಾಯಕ ಮಾಡ್ತಿದ್ದ, ಮಾತ್ಯಾಕ ಬರ್ಲಿಲ್ಲ?
ಹೌದು. ಹಾ.
ಇಲ್ಲಿ ಏನಾಗಿತ್ತು? ತಂದೆ ತಾಯಿ ಕೂಡಿ ಮೊದಲ ಹೆಸರು ಏನಂತ ಹೇಳಿ ಇಟ್ಟಿದ್ರು ಸಿದ್ದರಾಮಗ?
ಏನಿಟ್ಟಿರ್ರಿ?
ಧೂಳಿ ಮಾಂಕಾಳ ಅಂತೇಳಿ ಹೆಸರಿಟ್ಟಿದ್ರು.
ಹಾ.
ಏನಂತೇಳಿ?
ಗೂಳಿ ಮಾಂಕಾಳ.
ಧೂಳಿ ಮಾಂಕಾಳ ಅಂತೇಳಿ ಹೆಸರಿಟ್ಟಿದ್ರು ಕರೆ. ಮೊದಲ ಜಗದ್ಗುರು ರೇವಣ ಸಿದ್ಧ ಸುಗ್ಗಲ ದೇವಿ ಉದರ ಗರ್ಭಕ್ಕೆ ಮುಟ್ಟಿ ನಮಸ್ಕಾರ ಮಾಡಿ ಹೇಳಿ ಹೋಗಿದ್ದ, ನಿನ್ನ ಹೊಟ್ಟಿ ಒಳಗ ದೇವವಂಶದ ಮಗ ಹುಟ್ಟಿ ಬರ್ತಾನ, ಮುಂದ ಸಿದ್ದರಾಮ ಅಂತೇಳಿ ಹೆಸರಿಡುವ ಅಂತೇಳಿದ್ದ.
ಏನತ್ತಳಿ? ಹೌದು.
ಹೇಳಿದ ಮಾತು ಮರೆತು ಮಾಡಿದ ಕೆಲಸ ನೋಡ ನೀವು.
ಹೌದು. ವಿಷಯಕ್ಕ.
ಮರೆತು ಮಾಡಿದಕ್ಕಾಗಿ ಮುಂದೆ ಸಿದ್ದರಾಮ ಅಂತಕ್ಕಂಥ ಕೂಗು ಕೇಳ್ತು, ಮಾ ಸಿದ್ದರಾಮಗ ಮಾತು ಬಂದವ. ಈ ವಿಷಯ ಇಲ್ಲಿ ಉಳಿಲಿ.
ಇರ್ಲಿ. ಪ್ರ ಪ್ರಶ್ನೆ
ಇನ್ನ ನಾವೊಂದ ಪ್ರಶ್ನೆ ನಮ್ಮ ಸರಜೋಡಿ ಸಂಘದವ್ರಿಗೆ ಕೇಳಿದೆವು.
ಕೇಳಿದೆವು.
ಏನು ಕೇಳಿದ್ದೀವಿ?
ಏನ್ರಿಪ್ಪ?
ವಾಲ್ಯ ಕೋಳಿ ನಾರದ ಮಹರ್ಷಿಯ ನನ್ನ ಗಿಡಕ್ಕೆ ಕಟ್ಟದ.
ಗಿಡ ಕಟ್ಟದ.
ಹೆಂಗ?
ಗಿಡ ಕಟ್ಟದ.
ನಾ ಹೋಗಿ ನನ್ನ ಹೆಂಡ್ರ ಮಕ್ಕಳಿಗೆ ಕರ್ಕೊ ಕೇಳ್ಕೊಂಡು ಬರುತ್ತಾನೆ, ಇದೇ ಗಿಡಕ್ಕೆ ಇರ್ಬೇಕಂತೇಳಿ ಗಿಡಕ್ಕೆ ಕಟ್ಟ್ಯಾನ.
ಹಾ.
ಹಂಗ ಹಾಲ ಮತದೊಳಗ ಒಬ್ಬ ಭಕ್ತ ಶಿವನನ್ನ ಗಿಡಕ್ಕೆ ಕಟ್ಟ್ಯಾನ.
ಕಟ್ಟ್ಯಾನ.
ಯಾವ ಗಿಡಕ್ಕೆ ಕಟ್ಟ್ಯಾನ, ಏನ ಕಾರಣದಿಂದ ಭಕ್ತ ಕಟ್ಟ್ಯಾನ, ಅವನ ಹೆಸರು ಏನು ಅಂತೇಳಿ ನಾವು ಕೇಳಿದೆವು.
ಹೌದು.
ಅದಕ್ಕೆ ನಮ್ಮ ಸರಜೋಡಿ ಕಲಾವಿದರಾಗಿರ್ತಕ್ಕಂಥವ್ರು ಉತ್ತರ ಏನು ಕೊಟ್ಟರು?
ಏನು ಕೊಟ್ರಿ?
ಅಪ್ಪಾಜಿ ಅಂತಕ್ಕಂಥ ಸಿದ್ಧ.
ಹೌದು.
ಅಪ್ಪಾಜಿ ಏನ ಅಂಬೋಜಿ ಹೇಳಿದ್ರು ಅವ್ರು.
ಹಾ.
ಅಂತವ್ ಸಿದ್ಧ ಆಲದ ಗಿಡಕ್ಕೆ ಕಟ್ಟ್ಯಾನ ಅಂತ ಹೇಳಿದ್ರು.
ಹೇಳ್ಯಾರ.
ಇದಕ್ಕೆ ಕರೆಕ್ಟ್ ಇದ್ರೆ ಒಪ್ಕೋರಿ, ಆ ಆ ಕರೆಕ್ಟ್ ಇದ್ರೆ ಕರೆಕ್ಟ್ ಅನ್ರಿ, ಇಲ್ಲಿಕ್ಕೆ ಇಲ್ಲ ಅಂತ ಹೇಳ್ರಿ ಅಂತ ಹೇಳಿದ್ರು.
ಹೌದು.
ಸರ್ ಅವ್ರ ಉತ್ತರ ಕೂಡ ಇದು ಕರೆಕ್ಟ್ ಐತೆ ನಂಗೆ ಉತ್ತರ ಕೊಡ್ಬೇಕ್ರಿ.
ಕರೆಕ್ಟ್ ಅತ್ತಿವು.
ಪುರಾಣ ಪಂಡಿತರು ಇದೀರಿ ನೀವು, ಪುರಾಣ ಬರೆದು ಸಾವಿರಾರು ಮ್ಯಾಲಿಗೆ ಗುರುಗಳಾಗಿರಿ, ಸಾಹಿತ್ಯದ ಸರದಾರಾಗಿರಿ.
ಹಾ. ಹೌದು.
ಉತ್ತರ ಕರ್ನಾಟಕದಾಗ ನಿಮ್ಮ ಹೆಸರು ಕೇಳಿದ್ರೆ ಎಷ್ಟೋ ಮಂದಿ ನಡಗುತ್ತಾರ ಅಂತೇಳಿ ಹಿಂಗ ಹವಾನು ಐತಿ ನಿಮ್ಮದು.
ಹಾ.
ಕರೆ ಅಂತ ಹವದವ್ರು ಬಂದು ಸುಳ್ಳು ಯಾಕೆ ಹೇಳೋದು?
ಹೌದು.
ಅದಕ್ಕೆ ಹೇಳ್ತಾರ, ದಾಸರ ಆಟಲ್ಲ, ದ್ವಾಸ್ಯದ ಊಟಲ್ಲ, ಹಳ್ಳಿ ಊರಲ್ಲ, ಕೊಳ್ಳಿ ಬೆಳಕಲ್ಲ, ಬೆಕ್ಕ ಜನ್ನಿಗಲ್ಲ, ಕ್ವಾಣ ಬಸವಣ್ಣಲ್ಲ, ಹರಿವು ಹಳ್ಳದ ಗುಳ್ಳವ ದೇವರಲ್ಲ, ಸುಳ್ಳು ಹೇಳೋರು ಜಲಮಲ್ಲ ಅಂತ ಹೇಳ್ಯಾರ.
ಹಾ. ಶಬಾಷ್.
ನೇರವಾಗಿ ಉತ್ತರ ನನಗೆ ಬರಂಗಿಲ್ಲ ತಮ್ಮ, ಇದು ಉತ್ತರ ಸಿಕ್ಕಿಲ್ಲ ಹೇಳ್ರಿ ಅಂತ ಹೇಳಿದ್ರ ನಮ್ಮದೇನ ಅಭಿಮಾನ ಕಡಿಮೆ ಆಗಂಗಿಲ್ಲ.
ಹೌದು.
ಒಮ್ಮೆ ಆನೆ ಅಂತ ಆನೆ ಮುಗುತ್ತದ್ರಿ, ಮನುಷ್ಯ ಮುಗ್ಗುದ್ ದೊಡ್ಡ ಆಗೋದಲ್ಲ.
ಹಾ. ಹೌದು.
ಹಂಗ ನೀವು ಕೊಟ್ಟಿರ್ತಕ್ಕಂಥ ಪ್ರಶ್ನೆಕ್ಕ ಉತ್ತರ ನನ್ನ ಪ್ರಶ್ನೆಕ್ಕ ನೆಲಕ್ಕ ಮುಗಿಲಿಗೆ ಅಂತರಿದ್ದಟೈತಿ, ಇನ್ನೂ ಏನು ಸಂಬಂಧ ಇಲ್ರಿ.
ಹೌದು.
ಇನ್ನು ಅವರೊಂದು ಪ್ರಶ್ನೆ ನಮಗ್ ಕೇಳ್ಯಾರ.
ಏನು ಕೇಳ್ಯಾರಿ?
ಏನು ಕೇಳ್ಯಾರ ಅಂತ ಕೇಳಿದ್ರ, ಈ ಸದ್ಯಕ್ಕ ಭವಿ ವಡ್ರ ಸಮಾಜದೊಳಗ ಆ ಕೈ ಒಳಗ ಉಣ್ಣಿ ಕಂಕಣ ಕಟ್ಟಿ ಲಗ್ನ ಆಗುತ್ತಾರ.
ಏನು ಕೇಳ್ಯಾರ? ಹಾ. ಹಾ.
ಆ ಉಣ್ಣಿ ಕಂಕಣ ಹಾಲು ಮತದವರು ಉಣ್ಣಿ ಕಂಕಣ ವಡ್ರ ಸಮಾಜದವರು ಕಟ್ಟಿ ಆಗುತ್ತಾರ ಅಂತ ಕೇಳಿದ್ರ, ಆ ಉಣ್ಣಿ ಕಂಕಣ ಯಾರಿಂದ ಹೋಯ್ತು ಅಂತ ಕೇಳ್ಯಾರ.
ಕೇಳ್ಯಾರ.
ಹಾ, ಯಾರಿಂದ ಹೋಯ್ತು ಅಂತ ಕೇಳ್ಯಾರ. ಅದಕ್ಕೆ ಹೆಂಗ ಉತ್ತರ ನಮಗ ತಿಳಿದ ಮಟ್ಟಿಗೆ ಅಂತ ಕೇಳಿದ್ರ, ಆನೆಗುಂದಿ ಅರಸ ರಾಜವಾಡ ಕಟ್ಟಿಸಲಿಕ್ಕೆ ಹೇಳಿದ್ದ ಯಾರಿಗೆ?
ಹೆಂಗ್ರಿ? ಯಾರಿಗೆ?
ಭೋವಿ ಸಮಾಜದವ್ರಿಗೆ, ಅಂದ್ರೆ ವಡ್ರ ಸಮಾಜದವ್ರಿಗೆ.
ಹಾ.
ಅವನ ರಾಜವಾಡ ಕಟ್ಟುದ ಮುಗಿತು, ವಾಸ್ತು ಶಾಂತಿ ನಿಮಿತ್ತವಾಗಿ ಬೆಲ್ಲ ಬಂದ ಬಳಗದವ್ರಿಗೆ ಕರೆಸಿದ.
ಹೌದು.
ಆದರೂ ಕೂಡ ನಮ್ಮ ಮನೆ ಕಟ್ಟಾನ ತಿಳ ತಿಳ್ಕೊಂಡ ಆ ಮನೆ ಕಟ್ಟಿರ್ತಕ್ಕಂಥ ಭೋವಿ ಸಮಾಜದ ಒಡ್ಡರಿಗೆ ಮನಿತಾನ ಕರೆಸಿ ಸತಿಪತಿಗಳಿಬ್ಬರಿಗೆ ಏನು ಮಾಡ್ದ?
ಏನು?
ಆ ಮೈ ತುಂಬ ಆಯಾರಿ ಮಾಡಿ ಕೈ ಒಳಗ ಉಣ್ಣಿ ಕಂಕಣ ಕಟ್ಟಿ, ಇದು ಒಂದು ಹಾಲ ಮತದವರು ಕೋನ ನಿಮ್ಮಲ್ಲಿ ಉಳಿಲಿ ಅಂತ ತಿಳಿ ತಿಳ್ಕೊಂಡ ಆನೆಗುಂದಿ ಅರಸ ಆ ಭೋವಿ ಸಮಾಜದವ್ರಿಗೆ ಉಣ್ಣಿ ಕಂಕಣ ಕಟ್ಟಿ ಆಶೀರ್ವಾದ ಮಾಡ್ಯಾನ. ಅದ್ರದ್ದು ಹುಡ್ಕೊಂಡ ಅಂದಿನಿಂದ ಇಂದಿನ ತನ ಒಡ್ಡರ ಸಮಾಜದೊಳಗೆ ಉಣ್ಣಿ ಕಂಕಣ ಕಟ್ಟುತ್ತಾರೆ.
ಹೌದು.
ಇನ್ನು ಇದನ್ನ ಅಲ್ಲಪ್ಪ ಅಂತಂದ್ರೆ ನೀವು ಬ್ಯಾರೆ ಹೇಳಬಹುದು. ಅದಕ್ಕೆ ಯಾಕಂತ ಕೇಳಿದ್ರೆ ಊರಿಗೆ ಹನ್ನೆರಡು ದಾರಿ, ಊರಿಗೆ ಹನ್ನೆರಡು ದಾರಿ ಬೇಕಾದ ಹೇಳಬಹುದು.
ಹೌದು, ಹಾ,
ನಮ್ಮ ಅಕ್ಕ ಒಂದು ಮಾತು ಹೇಳ್ಯಾಳ, ಕೆಂಚು ನೀ ಈಗ ಈ ಕಡೆ ಈ ಕಡೆ ಮಾಸ್ತರ್ ಆಗಿದಿ, ಹಾ ಈ ಕಡೆ ಈ ಕಡೆ ಮಾಸ್ತರ್ ಆಗಿದಿ, ಮೊದಲು ನೀನು ಡಗ್ಗ ಬಡಿತಿದ್ೋ ಚೊಣ್ಣೆ ಅಂದಳು.
ಏನ್ ಹೇಳಲ್ರಿ? ನೀನು ಮೊದಲು ನನ್ನ ಮ್ಯಾಳ ಬಿಸಿಲರ್ ಬಾಟ್ಲಿ ಹಿಡಿತಿದ್ದೆ ಅಂದು.
ನಿನಗಂದಾಳ, ನನಗ ಮೊದಲು ನೀ ಡಗ್ಗ ಬಡಿತಿದಿ, ಈಗೀಗ ಮಾಸ್ತರ್ ಆಗ್ಯಾನ ಅಂತ ಹೇಳಿದಳು. ಕರೆ ಸತ್ಯ ಮಾತು ಸಭದೊಳಗೆ ಇವತ್ತಿನ ದಿವಸ ಕೆಂಚು ಮಾಸ್ತರ್ ಮೊದಲ ಡಗ್ಗ ಬಡಿತದ್ದ, ಇಂಥವ್ರ ಮ್ಯಾಲೆಗೆ ಬಡದಾನ ಅಂತೇಳಿ ಸಿದ್ಧ ಮಾಡಿದ ಅಂತ ಕೇಳಿದ್ರ ಇವತ್ತಿಗೆ ಮುಂದಿನ ಪಳ್ಯಾಕ ಎಲ್ಲಿ ಮಾತಾಡಂಗಿಲ್ಲ ಕೆಂಚು ಮಾಸ್ತರ್ ಹಾಡಿಕೆ ಬಿಡ್ತಾ.
ಹಾ, ಏ ನಾಂಕರ ಅವ್ರ ಮ್ಯಾಲ ಬಿಸಿಲೇರ್ ಬಾಟ್ಲಿ ಹಿಡಿತಿದ್ದೆ, ಈಗ ಓಟಿ ಬಾಟ್ಲಿ ಹಿಡಿತೀನಿ.
ಈಗ ಕೆಂಚು ಮಾಸ್ತರ್ ಡಗ್ಗ ಬಡಿದಿದ್ ಇಂಥವ್ರ ಮ್ಯಾಲೆಗೆ ನೀ ಬಾರ್ಸಿದಿ ಅಂತೇಳಿ ನೀ ಸಿದ್ಧ ಮಾಡಿದ ಅಂತ ಕೇಳಿದ್ರ ರೂಗಿ ಅವ್ರು ಎಷ್ಟು ಪಗಾರ ಕೊಡ್ತಾರ ನೋಡಿ, ಅಟ್ಟು ನಿನ್ನ ಉಡ್ಯಾಗ ಹಾಕಿ ಹೊಕ್ಕಿ ನೀವತ್ತ.
ಏ ಹೌದು, ಒಪ್ಪೋತಿನ. ಮತ್ತೆ ಬಡ್ದಿದ್ದಿಲ್ಲ ಅಂದ್ರೆ ಇವತ್ತಿನ ಹದಿನಾರು ಸಾವಿರ ರೂಪಾಯಿ ಎಲ್ಲ ನಮ್ಮ ಉಡಿಯದಾಗ ಹಾಕ್ಬೇಕು.
ಹದಿನಾರು ಸಾವಿರ ರೊಕ್ಕ ಇವತ್ತಿನ ದಿವಸ ಕೆಂಚು ಮಾಸ್ತರ್ ಉಡ್ಯಾಗ ಹಾಕಿ ಸುಮ್ಮ ಹೋಗ್ಬೇಕು ಮನೆಗೆ.
ಹಾಕ್ತಾಳೋ ನಮ್ಮ ಅಕ್ಕ ಸಾವ್ಕಾರ್ತದಳ ಬಂದ್ರೆ
ಯಾನ್ ಹಾಕ್ತಾಳೋ ತುಪ್ಪದಾಗ ನೋಡ ಬಿದ್ರ ಅಗಿಸಿತನ ಬೆನ್ ಹತ್ತಕ್ಕೆದಾಳ.
ಚಿಪ್ಕೋತ.
ಹಾ ಇರ್ಲಿ, ಇನ್ನು ಮಾತುಗಳು ಮಾತಾಡಿದು ಭಾಳ ಅದಾವ.
ಹ್ಞೂ ಹಾ,
ಮುಂದಿನ ಸಂದಿಗೆ ಮತ್ತೆ ಮಾತಾಡಿ ತೋರ್ಸು ನೀ ಕ್ಯಾಲಿ ಒಳಗ.
ಕ್ಯಾಲಿ ಒಳಗೆ.
ಹಾ.